ನನಗೆ ಆಕ್ಚುಲಿ ನನಗೆ ಗೊತ್ತಿಲ್ಲ, ಇವಾಗ ಅದಕ್ಕೆ ನನಗೆ ಅದು ಹುಷಾರಿಲ್ಲ ಆಕ್ಚುಲಿ. ಬಟ್ ಏನೇ ನಿರ್ಧಾರ ತಗೊಂಡು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಯಾರು ತಗೊಳ್ಳಲ್ಲ ನಿರ್ಧಾರ. ಇಲ್ಲ, ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನ್ಸುತ್ತೆ ಎಷ್ಟು ಪೇನ್ಫುಲ್ ಘಟನೆ. ಯಾಕಂದ್ರೆ ಯಾರಿಗೆ ಆದ್ರೂ ಅನ್ಯಾಯ, ಅಂದ್ರೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ ತಗೊಂಡು ಒಂದು ಟಪ ಅಂತ ಹೊಡ್ಕೊಂಡ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರು ಅದು ಒಂದು ನಮ್ಮ ಸರ್ಕಾರದ ಕರೆಕ್ಟಾಗಿ ಮಾಡುತ್ತೆ ಅಂತ ಒಂದು ಭರವಸೆ ಅಷ್ಟೇ.
ಆದಷ್ಟು ಬೇಗ ಇದೆಲ್ಲ ಮುಗ್ದು ಎಲ್ಲರಿಗೂ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಇವತ್ತು ಅಭಿಮಾನಿಗಳ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಅದೇ ಪ್ರತಿ ವರ್ಷ ಬರ್ತಾರೆ, ಈ ವರ್ಷ ಕೂಡ ಬಂದಿದ್ದಾರೆ. ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡೋಕ್ಕೆ. ಆಮೇಲೆ ಒಂದು ಹುಟ್ಟಿದ ಹಬ್ಬನ ಅವ್ರ ಜೊತೆ ಪ್ರಾರಂಭ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅವ್ರ ಜೊತೆ ಪ್ರಾರಂಭ ಮಾಡಿದಾಗ ಇಡೀ ವರ್ಷ ಅವ್ರ ಜೊತೆನೇ ಇದ್ದು ಅವ್ರ ಜೊತೆನೇ ಖುಷಿಯಾಗಿರ್ತೀನಿ. ಸೊ ಅದು ಖುಷಿ ಆಗುತ್ತೆ.
ಈ ಸಂಭ್ರಮದ ನಡುವೆ ಸಿನಿಮಾ ಟೀಮಿಂದ ಕೂಡ ಒಂದು ಅಪ್ಡೇಟ್ ಸಿಕ್ಕಿದೆ, ಅಂದೊಂದಿತ್ತು ಕಾಲ ಜೂನಿಗೆ ರಿಲೀಸ್ ಆಗ್ತಿದೆ ಅಂತ. ಸೊ ನೀವು
ಹೌದು, ಈಗ ಅಂದೊಂದು ಕಾಲ ರಿಲೀಸ್ ಆಗಿದೆ, ಈಗ ರೆಡಿ ಆಗಿದೆ. ಜೂನಲ್ಲಿ ಅದು ರಿಲೀಸ್ ಇದೆ. ಮತ್ತು ಇವಾಗ ಗ್ರಾಮಾಯಣಕ್ಕೆ ಶೂಟಿಂಗ್ ಮಾಡ್ತಾ ಇದ್ದೀನಿ, ಇನ್ನೊಂದು 10 ದಿನ ಇದೆ. ಸೊ ಅದು ಕೂಡ ರಿಲೀಸ್ ರೆಡಿ ಇದೆ. ಅದಾದಮೇಲೆ ಸಿಟಿ ಲೈಟ್ಸ್ ಶೂಟಿಂಗ್ ನೆಕ್ಸ್ಟ್ ತಿಂಗಳಿಂದ ಶುರು ಮಾಡ್ತೀನಿ.
ಏನು ಸರ್ಪ್ರೈಸ್ ಗಿಫ್ಟ್ ಸಿಕ್ತು ಸರ್? ಯಾರು, ನಿಮ್ಮ ತಮ್ಮನಿಂದ, ಮನೆ ಫ್ಯಾಮಿಲಿಯಿಂದ ಇಲ್ಲ?
ನಾನು ನಿನ್ನೆ ರಾತ್ರಿವರೆಗೂ ಶೂಟ್ ಮಾಡ್ತಿದ್ದೆ.
ಯಾವುದು ಸರ್?
ರಾತ್ರಿಯಿಂದ ಗ್ರಾಮಾಯಣಕ್ಕೆ ಶೂಟ್ ಮಾಡ್ತಿದ್ದೆ. ಗಿಫ್ಟ್ ಇವಾಗ ಕೊಡ್ತಾರೆ ಅನ್ಸುತ್ತೆ.
ಏನು ಗಿಫ್ಟ್ ಸಿಕ್ತಂದ್ರೆ ಎಕ್ಸ್ಪೆಕ್ಟ್ ಇದೆ ಸರ್? ನಾನು ಪ್ರತಿ ಸಲ ಏನಾದರೂ ಗಿಫ್ಟ್ ಕೊಡ್ತಿದ್ರೇನೋ, ಈ ಸಲ
ನಾನು ನಾರ್ಮಲ್ ಲೈಫಲ್ಲಿ ಅಷ್ಟು ಎಕ್ಸ್ಪೆಕ್ಟೇಷನ್ಗಳು ಇಟ್ಕೊಳಲ್ಲ. ಸೊ ಗಿಫ್ಟ್ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಬಟ್ ಏನಾರು ಒಂದು ಕೊಟ್ಟೆ ಕೊಡ್ತಾರೆ, ಖುಷಿ ಆಗುತ್ತೆ.
ಸರ್, ಈಗ ಜೂನಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಡು ಕೂಡ ತುಂಬ ಮಿಲಿಯನ್ಗಟ್ಟಲೆ ವ್ಯೂಸ್ ಗಳಿಸ್ಕೊಂಡಿದೆ, 2 ಕ್ರೋರರು.
2 ಕೋಟಿ ವ್ಯೂಸನ್ನು ಪಡ್ಕೊಂಡಿದೆ.
ಸೊ ಯಾವಾಗ ಡೇಟ್ ಒಂದು ಫೈನಲೈಸ್ ಮಾಡ್ಬೋದಾ? ನೀವೇ ಹೇಳ್ಬೋದಾ ಡೇಟ್ ಯಾವಾಗ ಫೈನಲೈಸ್ ಆಗಿದೆ ಅಂತ?
ಯಾವುದು?
ಅಂದೊಂದಿತ್ತು ಕಾಲ.
ಅದೇ ಜೂನ್ ಎಂಡ್ ಅಥವಾ ಜುಲೈಯಾ? ಆಮೇಲೆ ಪ್ರೊಡ್ಯೂಸರ್, ಆಮೇಲೆ
ಬನ್ನಿ ಸರ್, ಪ್ರೊಡ್ಯೂಸರ್ ಇದ್ದಾರೆ, ಬನ್ನಿ ಬನ್ನಿ ಸರ್, ಕ್ಲಾರಿಟಿ ಕೊಟ್ಬಿಡಿ ಸರ್.
ಒಂದೊಂದು ಕಾಲ ಪ್ರೊಡ್ಯೂಸರ್.
ನೀವು ಹೇಳಿ ಸರ್, ಡೇಟ್ ಯಾವ ಡೇಟ್?
ಯಾವಾಗ ಬೇಕಾದ್ರೂ ಮಾಡಿ, ನಾನು ಬರ್ತೀನಿ ಪ್ರಮೋಷನ್.
ನೀವು ಅನೌನ್ಸ್ ಮಾಡಿ ಸರ್, ಹುಟ್ಟಿದಬ್ಬದ ಯಾವ ಡೇಟಲ್ಲಿ ಮಾಡೋಣ ಅಂತ.
ಹೇಳಿ ಸರ್ ಒಂದು ಡೇಟ್ ನೀವೇ.
ಮೇಡಮ್, ಜೂನಲ್ಲಿ ಇಲ್ಲ, ಜೂನ್ ಮಂತಲ್ಲಿ ಡೇಟ್ ನಿಮಗೆ ಆದಷ್ಟು ಬೇಗ ಹೇಳ್ತೀವಿ.
ಡೇಟ್ ಹಂಗೆ ಕೇಳ, ಅವರೇ ಹೇಳ್ಬೇಕು.
ಒಟ್ಟಿನಲ್ಲಿ ಜೂನ್ ಮಂತಲ್ಲಿ cinema release ready, June end.
June end, mostly June end.
ಹೌದು ಹೌದು, ನೋಡ್ಕೊಂಡು
ಈಗ ಮಳೆ ಗಿಳೆ ಎಲ್ಲ ನೋಡ್ಕೊಂಡು ಜೂನ್ ಎಂಡ್ ಅಥವಾ ಜುಲೈ ಫಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀವಿ.
ಹ್ಞೂ
ಅದಕ್ಕಿಂತ ಮುಂಚೆ ಇನ್ನೊಂದೆರಡು ಸಾಂಗ್ನ ರಿಲೀಸ್ ಮಾಡ್ತೀವಿ.
ಹೌದು.
ಅದಾದ ತಕ್ಷಣ ಪಿಕ್ಚರ್ ರಿಲೀಸ್.
ಸರ್, ಒಂದು ಹಾಡು ಹಿಟ್ ಆಗೋದಂದ್ರೇನೆ ಅದು ದೊಡ್ಡ ವಿಷಯ.
ಹ್ಞೂ
ಸೊ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಎಲ್ಲ ರೀಲ್ಸಲ್ಲಿ ನೋಡಿದ್ರೆ ಅಥವಾ ಯಾವುದೇ ಒಂದು ಪ್ರೋಗ್ರಾಮಲ್ಲಿ ಅಥವಾ ಯಾರೋ ಕಾರಲ್ಲಿ ಜರ್ನಿ ಮಾಡ್ತಿದ್ರೆ ಅದೇ ಹಾಡನ್ನು ಹಾಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ನಿಮಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮ ಸಿನಿಮಾದ ಈ ಹಾಡು ಹಿಟ್ ಆಗಿರೋದಕ್ಕೆ?
ತುಂಬ ಖುಷಿ ಆಗುತ್ತೆ. ಎಲ್ಲ ಈಗ ತುಂಬ ಈಗ ಇನ್ಸ್ಟಾಗ್ರಾಮ್ ನೋಡ್ತಿದ್ರೆ ರೀಲ್ಸ್ ಗೀಲ್ಸ್ ಎಲ್ಲದರಲ್ಲೂ ಆ ಹಾಡನ್ನ ಜಾಸ್ತಿ ಹಾಕ್ತಿದ್ದಾರೆ. ಆಮೇಲೆ ಅದನ್ನ ಒಂದು ಒಳ್ಳೆ ಸೆಲೆಬ್ರೇಷನ್ಗೆ ಈ ಸಾಂಗ್ನ ಯೂಸ್ ಮಾಡ್ತಿದ್ದಾರೆ. ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ, ಎಲ್ಲ ಒಂದಷ್ಟು ರೊಮ್ಯಾಂಟಿಕ್ ರೀಲ್ಸು ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಿದ್ದಾರೆ. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ನಮ್ಮ ಡೈರೆಕ್ಟರ್ದು ಎಫರ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಿಟಿ ಲೈಟ್ಸ್ ಮತ್ತು ಗ್ರಾಮಾಯಣ ಬಗ್ಗೆ ಹೇಳೋದಾದರೆ ಹೇಗೆ ನಡೀತಿದೆ ಶೂಟಿಂಗ್ಸ್ ಎಲ್ಲ? ದುನಿಯಾ ವಿಜಯ್.